ಉದಯಿಸಿತು ಜ್ಯೋತಿ ಬಾಲಕೃಷ್ಣರ ರೂಪದಲ್ಲಿ, ಬೆಳಗಿತು ಜಗವ ಚಿನ್ಮಯಾನಂದರ ತೇಜದಲಿ. ಚಂದ್ರಕಲಾಧರನೊಡೆ ಕಣ್ಣ ಮುಚ್ಚಾಲೆ ಆಡುತಲಿ, ಬೆಳೆದರು ಮನದಲೆ ಗಂಗಾಧರನ ದರ್ಶಿಸುತ್ತಲಿ. ಭಾಗವಹಿಸಿದರು ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ, ವೃತ್ತಿ ಜೀವನ ಶುರು ಮಾಡಿದರು ಪತ್ರಕರ್ತರ ರೂಪದಲ್ಲಿ. ಹಿಮಾಲಯದ ಋಷಿಗಳ ಬಗ್ಗೆ ಸಂಶೋಧಿಸಲೊರಟರು, ತನ್ನ ಪರಿಶೋಧಿಸಿ ತನ್ನಲ್ಲೇ ನೆಲೆ ನಿಂತರು. ಸ್ವಾಮಿ ಶಿವಾನಂದರ ಮೂಲಕ ಆಧ್ಯಾತ್ಮ ಸುಧೆ ಸವಿದರು. ಸ್ವಾಮಿ ತಪೋವನ ಮಹಾರಾಜರ ಶಿಷ್ಯರಾದರು. ಮಹಾಶಿವರಾತ್ರಿಯಂದು ಸನ್ಯಾಸ ಸ್ವೀಕರಿಸಿದರು. ಗೀತೆ ಉಪನಿಷತ್ತಿನ ಸಾರವ ಸಾರಲು ನಿರತರಾದರು. ಅದ್ವೈತ ಜ್ಞಾನಗಂಗೆಯ ಪ್ರಚಾರಕರಾದರು. ಗೀತಜ್ಞಾನ ಯಜ್ಞವ ವಿಶ್ವದೆಲ್ಲೆಡೆ ಪಸರಿಸಿದರು. ಉಪನಿಷತ್ ಗೀತೆಗಳಿಗೆ ಭಾಷ್ಯ ಟೀಕೆಗಳ ಬರೆದರು. ಜ್ಞಾನದೌತಣವ ಜಗಕ್ಕೆ ಉಣಬಡಿಸಿದರು. ಚಿನ್ಮಯರ ಭಕ್ತರು ಸ್ಥಾಪಿಸಿದರು ಚಿನ್ಮಯ ಮಿಷನ್, ವಿಶ್ವದೆಲ್ಲೆಡೆ ನಡೆಸುತ್ತ ಜ್ಞಾನ ಯಜ್ಞದ ಸಂಚಲನ. ಹಲವು ಶಿಷ್ಯರಿಗೆ ಜ್ಞಾನ ನೀಡಿದ ಗುರುವರ, ಹಲವು ಶಿಷ್ಯರಿಗೆ ಜ್ಞಾನ ನೀಡಿದ ಗುರುವರ, ಇಂದಿಗೂ ದಾರಿದೀವಿಗೆಯಾಗಿದೆ ಚಿನ್ಮಯರ ಜ್ಞಾನಸಾಗರ. ಇಂದಿಗೂ ದಾರಿದೀವಿಗೆಯಾಗಿದೆ ಚಿನ್ಮಯರ ಜ್ಞಾನಸಾಗರ.